ಶ್ರೀ ಗುರುಭ್ಯೋ ನಮಃ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಆತ್ಮೀಯ ಶ್ರೀಶಂಕರ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಇಂದಿನ ಗುರುಕುಲ ಸಂಚಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ನಾವು ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರವನ್ನು ಅಭ್ಯಾಸ ಮಾಡೋರಿದ್ದೇವೆ. ಸಮಗ್ರವಾಗಿ ಈ ಸ್ತೋತ್ರವನ್ನು ಈಗಾಗಲೇ ಹೇಳ್ಕೊಟ್ಟಾಗಿದೆ. ಕಡೆಯ ಫಲಶ್ರುತಿಯ ಶ್ಲೋಕವನ್ನು ನಿಮಗೆ ಅಭ್ಯಾಸ ಮಾಡಿಸೋನಿದ್ದೇನೆ, ಅದರ ಅರ್ಥವನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಾದ ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಉಪಯುಕ್ತಕರವಾದಂತಹ ಇನ್ನೊಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಅದು ಗುರುವಾಯೂರಿನ ಕೃಷ್ಣನ ಸ್ತುತ್ಯಾತ್ಮಕವಾದಂತಹ ಒಂದು ಶ್ಲೋಕ. ಅದನ್ನ ಕೂಡ ಈ ಸಂಚಿಕೆಯಲ್ಲಿ ಕಲ್ತ್ಕೊಳ್ಳೋಣ. ಬನ್ನಿ, ಮೊದಲಿಗೆ ಫಲಶ್ರುತಿಯ ಶ್ಲೋಕವನ್ನು ಎರಡು ಮೂರು ಸಾರಿ ಅಭ್ಯಾಸ ಮಾಡಿಬಿಡೋಣ, ಅದರ ಅರ್ಥವನ್ನು ತಿಳಿಸ್ಕೊಡ್ತೀನಿ. ಅದಾದ ಮೇಲೆ ಇಡೀ ಸ್ತೋತ್ರವನ್ನು ಸಮಗ್ರವಾಗಿ ಅಭ್ಯಾಸ ಮಾಡೋಣ. ನಾನು ಈ ಒಂದು ಶ್ಲೋಕವನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಹೇಳ್ಕೊಟ್ಮೇಲೆ ಕೇಳಿಸ್ಕೊಂಡು ಹೇಳಿ, ಆಮೇಲೆ ನಾವೆಲ್ಲರೂ ಸೇರಿ ಅದನ್ನ ಹೇಳೋಣ. ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ಜ್ಯೋತಿರ್ಮಯದ್ವಾದಶಲಿಂಗಕಾನಾಂ
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ಜ್ಯೋತಿರ್ಮಯದ್ವಾದಶಲಿಂಗಕಾನಾಂ
ಶಿವಾತ್ಮನಾಂ
ಶಿವಾತ್ಮನಾಂ
ಪ್ರೋಕ್ತಮಿದಂ ಕ್ರಮೇಣ
ಪ್ರೋಕ್ತಮಿದಂ ಕ್ರಮೇಣ
ಸ್ತೋತ್ರಂ ಪಠಿತ್ವಾ
ಸ್ತೋತ್ರಂ ಪಠಿತ್ವಾ
ಮನುಜ್ಯೋತಿ ಭಕ್ತ್ಯಾ
ಮನುಜ್ಯೋತಿಭಕ್ತ್ಯಾ
ಫಲಂ ತದಾಲೋಕ್ಯ
ಫಲಂ ತದಾಲೋಕ್ಯ
ನಿಜಂ ಭಜೇಚ್ಚ.
ನಿಜಂ ಭಜೇಚ್ಚ.
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ
ಜ್ಯೋತಿರ್ಮಯದ್ವಾದಶಲಿಂಗಕಾನಾಂ द्वादशलिङ्गकानां
ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ.
ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ.
ಸ್ತೋತ್ರಂ ಪಠಿತ್ವಾ ಮನುಜ್ಯೋತಿ ಭಕ್ತ್ಯಾ.
ಸ್ತೋತ್ರಂ ಪಠಿತ್ವಾ ಮನುಜ್ಯೋತಿ ಭಕ್ತ್ಯಾ.
ಫಲಂ ತದಾಲೋಕ್ಯ.
ಫಲಂ ತದಾಲೋಕ್ಯ.
ನಿಜಂ ಭಜೇಚ್ಚ.
ನಿಜಂ ಭಜೇಚ್ಚ.
ನನ್ನ ಜೊತೆಗೆ ಹೇಳ್ತೀರಾ? ಹೇಳಿ.
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ.
ಜ್ಯೋತಿರ್ಮಯ ದ್ವಾದಶ ಲಿಂಗಕಾನಾಂ ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ ಸ್ತೋತ್ರಂ ಪಠಿತ್ವಾ ಮನುಜ್ಯೋತಿ ಭಕ್ತ್ಯಾ ಫಲಂ ತದಾಲೋಕ್ಯ ನಿಜಂ ಭಜೇಚ್ಚ.
ಸ್ತೋತ್ರಂ ಪಠಿತ್ವಾ ಮನುಜ್ಯೋತಿ ಭಕ್ತ್ಯಾ ಫಲಂ ತದಾಲೋಕ್ಯ ನಿಜಂ ಭಜೇಚ್ಚ.
ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಯಾರು ಈ ಜ್ಯೋತಿರ್ಲಿಂಗ ಸ್ತೋತ್ರವನ್ನು ಪಠಿಸ್ತಾರೋ, ಹೇಗ್ ಪಠಿಸ್ಬೇಕು? ಸುಮ್ಮನೆ ಗಡಗಡ ಗಡಗಡ ಗಡ ಅಂತನಾ? ಅಲ್ಲ, ಇದೇ ಕ್ರಮದಿಂದ ಭಕ್ತಿಯಿಂದ ಪಠಿಸ್ಬೇಕು. ಇದೇ ಕ್ರಮ ಅಂದ್ರೇನು? ಮೊದಲನೇದು ಯಾವುದು? ಸೋಮನಾಥ, ಕಡೆಯದು ಘೃಷ್ಣೇಶ್ವರ.
ಸೋಮನಾಥ,
ಈ ಒಂದು ಒಂದಾದ್ಮೇಲೆ ಒಂದು ಪ್ರೊಸೀಜರ್ ಇದೆಯಲ್ಲ, ಅದೇ ಕ್ರಮದಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಈ ಒಂದು ಪ್ಯಾಟ್ರನ್ ಅಲ್ಲಿ ಯಾರು ಹೇಳ್ತಾರೋ, ಅತಿ ಭಕ್ತಿಯಿಂದ ಯಾರು ಹೇಳ್ತಾರೋ ಅಂತಹವರಿಗೆ ಈ ಹನ್ನೆರಡೂ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿದ್ರೆ ಏನು ಫಲ ಸಿಗತ್ತೋ ಅದೇ ಫಲವು ಈ ಒಂದು ಸ್ತೋತ್ರವನ್ನು ಹೇಳಿದ್ರೆ ಸಿಗತ್ತೆ. ಸೋಮನಾಥಕ್ಕೆ ಹೋಗಿ ಸೋಮೇಶ್ವರನ ದರ್ಶನವನ್ನು ಮಾಡಿದ್ರೆ ಏನು ಫಲವೋ ಆ ಸ್ತೋತ್ರವನ್ನು ಭಕ್ತಿಯಿಂದ ಹೇಳಿದ್ರೆ ಆ ಫಲ ಸಿಗತ್ತೆ. ಮಹಾಕಾಲೇಶ್ವರನ ದರ್ಶನ ಭಾಗ್ಯ ಮಾಡ್ಕೊಂಡು ಬಂದ್ರೆ ಎಷ್ಟು ಫಲವೋ ಅಷ್ಟೇ ಫಲವು ಆ ಒಂದು ಸ್ತೋತ್ರವನ್ನು ಹೇಳಿದ್ರೆ ಸಿಗತ್ತೆ. ಈಗ ಆ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳಿದೆಯಲ್ಲ, ಅದನ್ನ ಕ್ರಮವಾಗಿ ಹೇಳ್ಕೋತ ಬರೋಣವಾ? ಮೊದಲನೇದು ಯಾವುದು?
ಸೋಮನಾಥ,
ಮೊದಲನೇದು ಸೋಮನಾಥ, ಎರಡನೇದು
ಮಲ್ಲಿಕಾರ್ಜುನ, ಮಹಾಕಾಲ, ಓಂಕಾರೇಶ್ವರ,
ಮೂರನೇದು ನಾಲ್ಕನೇದು ಓಂಕಾರನಾಥ ಅಥವಾ ಓಂಕಾರೇಶ್ವರ, ಐದನೇದು
ವೈದ್ಯನಾಥ, ನಾಗನಾಥ.
ಆರು ನಾಗನಾಥ. ಆರಾಯ್ತು. ಏಳನೇದು ಕೇದಾರೇಶ್ವರ
ಕೇದಾರೇಶ್ವರ
ಅಥವಾ ಕೇದಾರನಾಥ.
ಕೇದಾರನಾಥ.
ಆಮೇಲೆ ತ್ರ್ಯಂಬಕೇಶ್ವರ.
ತ್ರ್ಯಂಬಕೇಶ್ವರ.
ಹೇಳಿ.
ತ್ರ್ಯಂಬಕೇಶ್ವರ.
ಆಮೇಲೆ ರಾಮೇಶ್ವರ,
ರಾಮೇಶ್ವರ.
ಭೀಮಶಂಕರ,
ಭೀಮಶಂಕರ.
ವಿಶ್ವನಾಥ,
ವಿಶ್ವನಾಥ.
ಘೃಷ್ಣೇಶ್ವರ.
ಘೃಷ್ಣೇಶ್ವರ.
ಈ ಒಂದು ಕ್ರಮದಲ್ಲೇ ಭಕ್ತಿಯಿಂದ ಸ್ತೋತ್ರಗಳನ್ನು ಹೇಳಿದ್ರೆ ನಾವು ಆಯಾಯ ಕ್ಷೇತ್ರಕ್ಕೆ ಹೋಗಿ ತೀರ್ಥಯಾತ್ರೆಯ ಫಲವು ಯಾವುದಿದೆಯೋ ಅಷ್ಟು ಫಲ ಸಿಗತ್ತಂತೆ ನಮಗೆ. ನೋಡಿ,
ಜ್ಯೋತಿರ್ಮಯ ದ್ವಾದಶಲಿಂಗಕಾನಾಂ ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ ಸ್ತೋತ್ರಂ ಪಠಿತ್ವಾ ಮನುಜೋತಿ ಭಕ್ತ್ಯಾ ಫಲಂ ತದಾಲೋಕ್ಯ ನಿಜಂ ಭಜೇತ್ ಚ.
ಈಗ ಸೌರಾಷ್ಟ್ರ ದೇಶೇ ಅನ್ನೋ ಶ್ಲೋಕದಿಂದ ಹೇಳ್ಕೊಂಡು ಬರೋಣ. ಹೇಳಿ.
ಸೌರಾಷ್ಟ್ರದೇಶೇ ವಿಶದೇತಿ ರಮ್ಯೆ ಜ್ಯೋತಿರ್ಮಯಂ ಚಂದ್ರಕಲಾವತಂಸಂ ಭಕ್ತಿಪ್ರದಾನಾಯ ಕೃಪಾವತೀರ್ಣಂ ತಂ ಸೋಮನಾಥಂ ಶರಣಂ ಪ್ರಪದ್ಯೆ. ಶ್ರೀಶೈಲಶೃಂಗೇ ವಿಬುಧಾತಿ ಸಂಗೆ ತುಲಾದ್ರಿತುಂಗೇಪಿ ಮುದಾ ವಸಂತಂ ತಮರ್ಜುನಂ ಮಲ್ಲಿಕಪೂರ್ವಮೇಕಂ ನಮಾಮಿ ಸಂಸಾರಸಮುದ್ರಸೇತುಂ ಅವಂತಿಕಾಯಾಂ ವಿಹಿತಾವತಾರಂ ಮುಕ್ತಿಪ್ರದಾನಾಯ ಚ ಸಜ್ಜನಾನಾಂ ಅಕಾಲಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲಮಹಾಸುರೇಶಂ. ಕಾವೇರಿಕಾ ನರ್ಮದಯೋಃ ಪವಿತ್ರೇ ಸಮಾಗಮೇ ಸಜ್ಜನತಾರಣಾಯ ಸದೈವ ಮಾಂಧಾತ್ರಿಪುರೇ ವಸಂತಂ ಓಂಕಾರಮೀಶಂ ಶಿವಮೇಕಮೀಡೆ. ಪೂರ್ವೋತ್ತರೆ ಪ್ರಜ್ವಲಿಕಾನಿಧಾನೆ ಸದಾ ವಸಂತಂ समेतं सुरासुराराधितपादपद्मं श्रीवैद्यनाथं तमहं नमामि। याम्ये सदङ्गे नगरेऽतिरम्ये विभूषिताङ्गं विविधैश्च भोगैः सद्भक्तिमुक्तिप्रदमीशमेकं श्रीनागनाथं शरणं प्रपद्ये।
ಮಹಾದ್ರಿಪ
महाद्रिपार्श्वे च तटे रमन्तं सम्पूज्यमानं सततं मुनीन्द्रैः सुरासुरैर्यक्षमहोरगाद्यैः केदारमीशं शिवमेकमीडे।
ಸಹ್ಯಾದ್ರಿಪ
सह्याद्रिशीर्षे विमले वसन्तं गोदावरीतीरपवित्रदेशे यद्दर्शनात् पातकमाशु नाशम् प्रयाति तं त्र्यम्बकमीशमीडे। सुताम्रपर्णी जलराशियोगे निबध्य सेतुं विशिखैरसङ्ख्यैः श्रीरामचन्द्रेण समर्पितं तं रामेश्वराख्यं नियतं नमामि। यं डाकिनी शाकिनिका समाजे निषेव्यमाणं पिशिताशनैश्च सदैव भीमादिपदप्रसिद्धं तं शङ्करं भक्तहितं नमामि। सानन्दमानन्दवने वसन्तम् आनन्दकन्दं हतपापवृन्दम् वाराणसीनाथमनाथनाथं श्रीविश्वनाथं शरणं प्रपद्ये।
ಇಲ್ಲ
लापुरे रम्यविशालकेऽस्मिन् समुल्लसन्तं च जगद्वरेण्यं वन्दे महोदारतरस्वभावम् घृष्णेश्वराख्यं शरणं प्रपद्ये।
द्वादशलिङ्गकानां शिवात्मनां प्रोक्तमिदं क्रमेण। स्तोत्रं पठित्वा मनुजोतिभक्त्या फलं तदालोक्य निजं भजेच्च।
ನೋಡಿದ್ರಲ್ಲ, ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರವನ್ನು ನಾವು ಹೇಳಿದಾಗ ನಮ್ಮ ಮನಸ್ಸಿನಲ್ಲಿ ಎಷ್ಟು ಆನಂದ, ಆ ಪ್ರಶಾಂತತೆ ಉಂಟಾಗತ್ತೆ ಅಂತ. ಇದನ್ನ ನಿಮಗೆ ಸಮಯ ಸಿಕ್ಕದಾಗೆಲ್ಲ ನೀವು ಹೇಳಬೇಕು. ಅಷ್ಟು ಮಾತ್ರ ಅಲ್ಲ, ಸಮಯ ಮಾಡಿಕೊಂಡು ಕೂಡ ಈ ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರವನ್ನ ಹೇಳ್ತಾ ಇರಬೇಕು. ಆಯ್ತಾ? ಈಗ ನಾನು ಹೇಳ್ಕೊಡುವಂತಹ ಒಂದು ಶ್ಲೋಕ, ಗುರುವಾಯೂರು ಅಂತ ಒಂದು ಊರಿದೆ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ ಇದೆ. ಈ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ ಅಂತ ಗೊತ್ತಾ? ಎಲ್ಲಿದೆ? ಹಾ, ಕೇರಳದಲ್ಲಿ ಇದೆ.
ಕೇರಳ.
ಈ ಕೇರಳದಲ್ಲಿ ಒಂದು ಪ್ರದೇಶ, ಆ ಪ್ರದೇಶಕ್ಕೆ ಹೆಸರು ಗುರುವಾಯೂರು ಅಂತ. ಏನು?
ಗುರುವಾಯೂರು.
ಬೃಹಸ್ಪತಿ ಆಮೇಲೆ ವಾಯು, ಅಂದ್ರೆ ಗುರು ಮತ್ತು ವಾಯುಗಳಿಬ್ಬರೂ ಕೂಡ ಪೂಜೆ ಮಾಡಿ ಪ್ರತಿಷ್ಠೆ ಮಾಡಿದಂತಹ ಶ್ರೀಕೃಷ್ಣನ ಒಂದು ಮೂರ್ತಿಯು ಈ ಊರಿನಲ್ಲಿ ಇದೆ. ಅಲ್ಲಿ ಹೇಳೋದುಂಟು, ಗುರುವಾಯೂರಪ್ಪನ್ ಅಂತ ಕರೀತಾರೆ ಅಲ್ಲಿನ ದೇವರನ್ನ. ಕೃಷ್ಣ ಅವನು, ಅವನನ್ನ ಗುರುವಾಯೂರಪ್ಪನ್ ಅಂತ ಕರೀತಾರೆ. ಈ ಗುರುವಾಯೂರಪ್ಪನ್ನಿನ ಬಗ್ಗೆ ಇರುವಂತಹ ಒಂದು ಶ್ಲೋಕವನ್ನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವುದರಿಂದ ತೆಗೆದಿದ್ದೀನಪ್ಪ ಅಂದ್ರೆ, ನಾರಾಯಣ ಭಟ್ಟತಿರಿಗಳು ಅಂತ ಒಬ್ರಿದ್ರು, ತುಂಬಾ ದೊಡ್ಡ ಮಹಾತ್ಮರವರು. ಗುರುಗಳ ಒಂದು ಸೇವೆ ಹೇಗೆ ಮಾಡಿದ್ರು ಅಂದ್ರೆ, ನಾವೇನೋ ಗುರುಗಳಿಗೆ ಗುರುದಕ್ಷಿಣೆಯನ್ನು ಕೊಟ್ಟು ಕೈ ತೊಳ್ಕೊಂಡ್ಬಿಡ್ತೀವಿ, ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ಗುರುಗಳಿಗೆ ವಾತರೋಗವಿತ್ತು. ವಾತರೋಗ ಅಂದ್ರೆ ಪೆರಾಲಿಸಿಸ್ ಅಂತಾರಲ್ಲ, ಹಾಗೆ ವಾತರೋಗ ಇತ್ತು. ಪಕ್ಷವಾತ ಅಂತ ಕರೀತಾರೆ. ಶರೀರದ ಒಂದು ಭಾಗ ಪೂರ್ತಿ ಅಥವಾ ಕೆಲವರಿಗೆ ಎರಡೂ ಭಾಗಗಳು ಕೈಕಾಲೇ ಬಿದ್ದೋಗಿರತ್ತೆ, ಕೈಕಾಲು ಆಡ್ಸಕ್ಕೆ ಆಗಲ್ಲ, ಪ್ಯಾರಲೈಸ್ ಆಗೋಗಿರತ್ತೆ. ಹಿಂಗೆತ್ತಿದ್ರೆ ಹಾಗೆ ಬಿದ್ದೋಗ್ತಾ ಇರತ್ತೆ ಕೈ, ನಡಿಯಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ, ಹಾಗಾಗೋಗಿರತ್ತೆ ಗುರುಗಳಿಗೆ. ಅವರು ಗುರುದಕ್ಷಿಣೆಯಾಗಿ ಏನ್ ಮಾಡಿದ್ರು ಗೊತ್ತಾ? ತಮ್ಮ ಆರೋಗ್ಯವನ್ನು ಗುರುಗಳಿಗೆ ಕೊಟ್ಟು ಆ ವಾತರೋಗವನ್ನು ಅವ್ರು ತಗೊಂಡು ಅದನ್ನ ಅನುಭವಿಸ್ತಿದ್ರು. ಆಗ ಅವರು ಅಲ್ಲಿ ಗುರುವಾಯೂರಿನ ದೇವಸ್ಥಾನದಲ್ಲಿ ಒಂದು ಜಾಗವನ್ನು ತೋರಿಸ್ತಾರೆ. ಆ ಜಾಗದಲ್ಲಿ ಕೂತ್ಕೊಂಡು ಅವರು ನಾರಾಯಣೀಯಂ ಅನ್ನುವಂತಹ ಒಂದು ಗ್ರಂಥವನ್ನು ಬರೀತಾರೆ.
ಈ ನಾರಾಯಣೀಯಂ ಗ್ರಂಥ ಅದ್ಭುತವಾದಂತಹ ಗ್ರಂಥ ಇದು. ಅದರ ಹೆಸರು ಹೇಳಿ?
ನಾರಾಯಣೀಯಂ.
ಇದು ಯಾವುದರ ಕಥೆಯಪ್ಪ? ಈ ಒಂದು ಶ್ಲೋಕದ ಅಥವಾ ಈ ಒಂದು ಗ್ರಂಥದ ಮೂಲ ಯಾವುದು ಅಂತ ಕೇಳಿದ್ರೆ, ವ್ಯಾಸರು ಬರೆದಂತಹ ಭಾಗವತದ ಕಥೆಗಳು, ತತ್ವಗಳು, ಮಹಿಮೆಗಳು ಎಲ್ಲವನ್ನು ಇದರಲ್ಲಿ ಸಾವಿರ ಶ್ಲೋಕಗಳಲ್ಲಿ ಬರೆದಿಟ್ಟಿದ್ದಾರೆ ಅವರು. ಒಂದೊಂದು ಚಾಪ್ಟರ್ನ ದಶಕ ಅಂತ ಕರೀತಾರೆ. ಈ ದಶಕದಲ್ಲಿ ಈ ಒಂದು ಹತ್ತತ್ತು ಹತ್ತತ್ತು ಶ್ಲೋಕ ಒಂದೊಂದು ಚಾಪ್ಟರ್ ತರ ಮಾಡಿ ನೂರು ಚಾಪ್ಟರ್ಸ್ ಮಾಡಿಟ್ಟಿದ್ದಾರೆ ಅವರು, ಸಾವಿರ ಶ್ಲೋಕಗಳನ್ನು. ಇಲ್ಲಿ ಅವರು ಧ್ಯಾನ ಶ್ಲೋಕವನ್ನ ಬರೆದಿದ್ದಾರೆ. ಆ ಧ್ಯಾನ ಶ್ಲೋಕವನ್ನು ಈಗ ಕಲ್ತ್ಕೊಳ್ಳೋಣ. ಪೀತಾಂಬರಂ
ಪೀತಾಂಬರಂ
ಕರವಿರಾಜಿತ
ಕರವಿರಾಜಿತ
ಶಂಖಚಕ್ರ
ಶಂಖಚಕ್ರ
ಕೌಮೋದಕೀ
ಕೌಮೋದಕೀ
ಸರಸಿಜಂ
ಸರಸಿಜಂ
ಕರುಣಾಸಮುದ್ರಂ
ಕರುಣಾಸಮುದ್ರಂ
ರಾಧಾ ಸಹಾಯಂ
ರಾಧಾ ಸಹಾಯಂ
ಅತಿ ಸುಂದರ ಮಂದಹಾಸಂ
ಅತಿ ಸುಂದರ ಮಂದಹಾಸಂ
ಭೇಷ್ ವಾತಾಲಯೇಶಂ
ವಾತಾಲಯೇಶಂ
ಅನಿಶಂ
ಅನಿಶಂ
ಹೃದಿ ಭಾವಯಾಮಿ.
ಹೃದಿ ಭಾವಯಾಮಿ.
ಪೀತಾಂಬರಂ ಕರವಿರಾಜಿತ
ಪೀತಾಂಬರಂ ಕರವಿರಾಜಿತ
ಶಂಖಚಕ್ರ
ಶಂಖಚಕ್ರ
ಕೌಮೋದಕೀ ಸರಸಿಜಂ
ಕೌಮೋದಕೀ ಸರಸಿಜಂ
ಕರುಣಾಸಮುದ್ರಂ
ಕರುಣಾಸಮುದ್ರಂ
ರಾಧಾ ಸಹಾಯಂ
ರಾಧಾ ಸಹಾಯಂ
ಅತಿ ಸುಂದರ ಮಂದಹಾಸಂ
ಅತಿಸುಂದರಮಂದಹಾಸಂ
ವಾತಾಲಯೇಶ ಮನಿಷಂ
ವಾತಾಲಯೇಶಮನಿಶಂ
ಹೃದಿ ಭಾವಯಾಮಿ.
ಹೃದಿ ಭಾವಯಾಮಿ.
ಗುರುವಾಯೂರು ಕ್ಷೇತ್ರದಲ್ಲಿ ಕೃಷ್ಣ ಹೇಗಿದ್ದಾನಪ್ಪ ಅಂದ್ರೆ, ಒಂದು ಕೈಯಲ್ಲಿ ಶಂಖವನ್ನು, ಇನ್ನೊಂದು ಕೈಯಲ್ಲಿ ಚಕ್ರವನ್ನು, ಇನ್ನೊಂದು ಕೈಯಲ್ಲಿ ಗದೆಯನ್ನು. ವಿಷ್ಣುವಿನ ಗದೆಯ ಹೆಸರು ಕೌಮೋದಕಿ ಅಂತ. ಮತ್ತು ಇನ್ನೊಂದು ಕೈಯಲ್ಲಿ ಪದ್ಮಪುಷ್ಪವನ್ನು ಹಿಡ್ಕೊಂಡು ನಿಂತಿದ್ದಾನಂತೆ. ಪೀತಾಂಬರಂ ಅಂದ್ರೆ ಯೆಲ್ಲೋ ಕಲರ್ ಡ್ರೆಸ್ ಅನ್ನ ಹಾಕೊಂಡಿದ್ದಾನಂತೆ, ಪಟ್ಟು ವಸ್ತ್ರಗಳನ್ನ ಧರಿಸಿದ್ದಾನಂತೆ. ಪೀತಾಂಬರಂ ಕರವಿರಾಜಿತ ಶಂಖ ಚಕ್ರ ಕೌಮೋದಕಿ, ಗದೆಯನ್ನು ಹೀಗ್ತಾನೆ ಹಿಡ್ಕೊಳ್ಳೋದು. ಕೌಮೋದಕಿ ಸರಸಿಜಂ ಕರುಣಾ ಸಮುದ್ರಂ, ಓಷನ್ ಆಫ್ ಕಂಪ್ಯಾಷನ್. ಅವನ ನಗು ಎಷ್ಟು ಚೆನ್ನಾಗಿದೆಯಂತೆ ಅಂದ್ರೆ ಅಷ್ಟದ್ಭುತವಾದಂತಹ ನಗುವಂತೆ. ಪೀತಾಂಬರಂಕರ ವಿರಾಜಿತ ಶಂಖ ಚಕ್ರ ಕೌಮೋದಕಿ ಸರಸಿಜಂ ಕರುಣಾ ಸಮುದ್ರಂ ರಾಧಾ ಸಹಾಯಂ. ಅವನು ರಾಧೆಯ ತುಂಬಾ ಹತ್ತಿರವಾದಂತಹ ಸಖ, ಫ್ರೆಂಡು. ರಾಧಾ ಸಹಾಯಂ ಅತಿ ಸುಂದರ ಮಂದಹಾಸಂ, ತುಂಬಾ ಸುಂದರವಾದಂತಹ ನಗುವನ್ನು ತೋರ್ತಾ ಇದ್ದಾನಂತೆ ಕೃಷ್ಣ. ವಾತಾಲಯೇಶ ಮನಿಷಂ, ಅಂತಹ ಗುರುವಾಯೂರಪ್ಪ ನಿನಗೆ ನಾನು ಹೃದಯ ಭಾವಯಾಮಿ, ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ, ಹೃದಯಪೂರ್ವಕವಾಗಿ ಅವನನ್ನ ನೆನೆಸ್ಕೊಳ್ತಾ ಇದ್ದೀನಿ. ಇನ್ನೊಂದ್ಸತಿ ಈ ಶ್ಲೋಕವನ್ನು ಹೇಳಿ ಕಾರ್ಯಕ್ರಮವನ್ನು ನಿಲ್ಲಿಸ್ಕೊಳ್ಳೋಣ. ಪೀತಾಂಬರಂಕರ ವಿರಾಜಿತ
ಪೀತಾಂಬರಂ ಕರವಿರಾಜಿತ
ಶಂಖಚಕ್ರ ಕೌಮೋದಕಿ ಸರಸಿಜಂ
ಶಂಖಚಕ್ರಕೌಮೋದಕೀ ಸರಸಿಜಂ
ಕರುಣಾ ಸಮುದ್ರಂ
ಕರುಣಾಸಮುದ್ರಂ
ರಾಧಾ ಸಹಾಯಂ
ರಾಧಾಸಹಾಯಂ
ಅತಿ ಸುಂದರ ಮಂದಹಾಸಂ
ಅತಿಸುಂದರಮಂದಹಾಸಂ
ವಾತಾಲಯೇಶ ಮನಿಷಂ
वातालयेशमनिशं
ಹೃದಿ ಭಾವಯಾಮಿ.
हृदि भावयामि।
ಮುಂದಿನ ಸಂಚಿಕೆಯಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡು ತಯಾರಾಗಿ ಮುಂದಿನ ಸಂಚಿಕೆಯಲ್ಲಿ ಬನ್ನಿ, ರಾಮರಕ್ಷಾ ಸ್ತೋತ್ರವನ್ನ ಕಲೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಪರಿಸಮಾಪ್ತಿ ಮಾಡ್ತಾ ಇದ್ದೀನಿ. ಶ್ರೀ ಕೃಷ್ಣಾರ್ಪಣಮಸ್ತು.